ಬಿಬಿಕೆ ಕುಟುಂಬದಿಂದ ದೂರ ಇರು, ಡ್ರೋನ್ ಪ್ರತಾಪ್ಗೆ ಭವಿಷ್ಯ ಹೇಳಿದ ಶ್ರೀ ವಿದ್ಯಾಶಂಕರ ಸ್ವಾಮೀಜಿ. Bigg Boss Kannada season 10 show updates. Bigg Boss Kannada season 10 ಶೋನಲ್ಲಿ ಶ್ರೀ ವಿದ್ಯಾಶಂಕರ ಸರಸ್ವತಿ ಮಹಾಸ್ವಾಮೀಜಿ ಅವರು ಆಗಮಿಸಿದ್ದಾರೆ. ಸ್ಪರ್ಧಿಗಳ ಬಗ್ಗೆ ಅವರು ಭವಿಷ್ಯವನ್ನು ಹೇಳಿದ್ದಾರೆ. ಡ್ರೋನ್ ಪ್ರತಾಪ್, ನಮ್ರತಾ ಗೌಡ, ವರ್ತೂರು ಸಂತೋಷ್ ಬಗ್ಗೆ ಶ್ರೀ ವಿದ್ಯಾಶಂಕರ ಸರಸ್ವತಿ ಮಹಾಸ್ವಾಮೀಜಿ ಹೇಳಿರುವ ಭವಿಷ್ಯ ಶಾಕಿಂಗ್ ಆಗಿದೆ. ನಮ್ರತಾ ಅವರು ಭವಿಷ್ಯ ಕೇಳಿ ಸರ್ಪ್ರೈಸ್ ಆಗಿದ್ದರೆ, ವರ್ತೂರು ಪ್ರತಾಪ್ ಶಾಕ್ ಆಗಿದ್ದಾರೆ. ಹೈಲೈಟ್ಸ್. bigg boss ಮನೆಯಲ್ಲಿ ಶ್ರೀ ವಿದ್ಯಾಶಂಕರ ಸರಸ್ವತಿ ಮಹಾಸ್ವಾಮೀಜಿ. ಸ್ಪರ್ಧಿಗಳ ಬಗ್ಗೆ ಭವಿಷ್ಯ ಹೇಳಿದ ಶ್ರೀ ವಿದ್ಯಾಶಂಕರ ಸರಸ್ವತಿ ಮಹಾಸ್ವಾಮೀಜಿ. ಸ್ವಾಮೀಜಿಯ ಭವಿಷ್ಯ ಕೇಳಿ ಸ್ಪರ್ಧಿಗಳು ಕಂಗಾಲು. ಡ್ರೋನ್ ಪ್ರತಾಪ್ ಅವರು 3 ವರ್ಷಗಳ ಬಳಿಕ bigg boss ಮನೆಯಲ್ಲಿ ಇತ್ತೀಚೆಗೆ ತಂದೆ ಮರಿಮಾದಯ್ಯ, ತಾಯಿ ಸವಿತಾ ಅವರನ್ನು ಭೇಟಿ ಮಾಡಿ ತುಂಬಾ ಖುಷಿಪಟ್ಟಿದ್ದರು. ಇನ್ನೇನು ಅಪ್ಪ ಮಗ ಒಂದಾದರು ಎನ್ನುವಷ್ಟರಲ್ಲಿ ಹೊಸ ಶಾಕ್ ಸಿಕ್ಕಿದೆ. ಹೊಸ ವರ್ಷಕ್ಕೆ ಶ್ರೀ ವಿದ್ಯಾಶಂಕರ ಸ್ವಾಮೀಜಿ ಅವರು bigg boss ಮನೆಗೆ ಬಂದಿದ್ದು ಸ್ಪರ್ಧಿಗಳ ಬಗ್ಗೆ ಮಾತನಾಡಿದ್ದಾರೆ. Promo release. Bigg Boss ಮನೆಯಲ್ಲಿ ಈಗಾಗಲೇ ಹಿಂದಿನ ಸೀಸನ್ಗಳಲ್ಲಿ ಸ್ವಾಮೀಜಿ ಅವರು ಆಗಮಿಸಿದ್ದಾರೆ. ಇನ್ನು ಟ್ಯಾಟೂ ಕಾರ್ಡ್ ರೀಡರ್ ಕೂಡ ಬಂದು ಸ್ಪರ್ಧಿಗಳ ಬಗ್ಗೆ ಭವಿಷ್ಯ ಹೇಳೋದುಂಟು. ಈಗ ಹೊಸ ವರ್ಷದ ಸಂಭ್ರಮದಲ್ಲಿ ದೊಡ್ಮನೆಗೆ ಮಹಾಗುರುಗಳು ಬಂದಿದ್ದಾರೆ. ಅವರು ಸ್ಪರ್ಧಿಗಳಿಗೆ ಭವಿಷ್ಯ ಹೇಳಿದ್ದಾರೆ. colors kannada ವಾಹಿನಿಯು ಈ ಪ್ರೋಮೋವನ್ನು ರಿಲೀಸ್ ಮಾಡಿದೆ. ಡ್ರೋನ್ ಪ್ರತಾಪ್ಗೆ ಹೇಳಿದ ಭವಿಷ್ಯ ಏನು? ಡ್ರೋನ್ ಪ್ರತಾಪ್ ಅವರಿಗೆ ಶ್ರೀ ವಿದ್ಯಾಶಂಕರ್ ಗುರುಜಿ ಅವರು ಈ ವಿಚಾರ ಹೇಳಲು ನನಗೆ ಸಂಕಟವಾಗುತ್ತದೆ. ಕುಟುಂಬ ಜೀವನ ಅಷ್ಟು ಸರಿ ಇಲ್ಲ. ದೂರ ಇದ್ದು ಧೂಪವಾಗ್ತೀಯೋ, ಹತ್ತಿರ ಇದ್ದು ಹೇಸಿಗೆ ಆಗ್ತೀಯೋ ನಿನಗೆ ಬಿಟ್ಟಿದ್ದು ಎಂದು ಹೇಳಿದ್ದಾರೆ. ವರ್ತೂರು ಸಂತೋಷ್ ಬಗ್ಗೆ ಏನಂದ್ರು? ನೀವು ಕಾಲಿನ ಮೇಲೆ ಹಾಕಿಸಿಕೊಳ್ಳಬಾರದ ಜಾಗದಲ್ಲಿ ಟ್ಯಾಟೂ ಹಾಕಿಸಿಕೊಂಡ್ರಿ, ಹಾಕಿಸಿಕೊಂಡು ಬಂದ ದಿನದಿಂದಲೇ ನಿಮ್ಮ ನೆಮ್ಮದಿ ಹೋಯ್ತುವೆ ಎಂದು ಶ್ರೀ ವಿದ್ಯಾಶಂಕರ ಸ್ವಾಮೀಜಿ ಅವರು ವರ್ತೂರು ಸಂತೋಷ್ ಬಗ್ಗೆ ಹೇಳಿದ್ದಾರೆ. ವರ್ತೂರು ಅವರು ಸ್ವಾಮೀಜಿಯ ಮಾತು ಸತ್ಯ ಎಂದು ಹೇಳಿದ್ದಾರೆ. ನಮ್ರತಾ ಗೌಡ ಅವರಿಗೆ ಏನಂದ್ರು? ನಿಮ್ಮ ಜೀವನದಲ್ಲಿ ಹೊಸ ವ್ಯಕ್ತಿ, ಹೊಸ ಬೆಳಕಿನ ಆಗಮನವಾಗತ್ತೆ ಎಂದು ನಮ್ರತಾ ಗೌಡ ಅವರಿಗೆ ಭವಿಷ್ಯ ಹೇಳಿದ್ದಾರೆ. ಅಂದರೆ ಮದುವೆಯಾಗುವ ಹುಡುಗನೇ ಇರಬೇಕು. bigg boss ಮನೆಗೆ ಸ್ವಾಮೀಜಿಗಳು ಬಂದಿದ್ರು. ಈಗಾಗಲೇ ಆರ್ಯವರ್ಧನ್ ಗುರೂಜಿ, ಬ್ರಹ್ಮಾಂಡ ಗುರೂಜಿ, ಅಕ್ಕ ನರೇಂದ್ರ ಶರ್ಮಾ ಅವರು bigg boss ಮನೆಗೆ ಬಂದಿದ್ದಾರೆ. ಈಗ ಶ್ರೀ ವಿದ್ಯಾಶಂಕರ ಸರಸ್ವತಿ ಸ್ವಾಮೀಜಿ ಅವರು bigg boss ಮನೆಗೆ ಬಂದಿದ್ದು, ಯಾರು ಯಾರಿಗೆ ಏನೇನು ಭವಿಷ್ಯ ಹೇಳಿದ್ದಾರೆ ಎಂದು ಕಾದು ನೋಡಬೇಕಿದೆ. ಇನ್ನು ಭವಿಷ್ಯ ಕೇಳಿಕೊಂಡು ಸ್ಪರ್ಧಿಗಳು ಹೇಗೆ ರಿಯಾಕ್ಟ್ ಮಾಡಿದ್ದಾರೆ? ಶಾಕಿಂಗ್ ಆಗಿದೆಯೋ?
ಸರ್ಪ್ರೈಸ್ ಆಗಿದೆಯೋ ಎಂದು ಕಾದು ನೋಡಬೇಕಿದೆ. ಇನ್ನು ಬಿಬಿಕೆ 10 ಮಾಸ್ಟರ್ ಸ್ಟ್ರೋಕ್ ಕೊಟ್ಟ bigg boss ವಿನ್ನರ್ಗೆ ಸಿಗುವ 50 ಲಕ್ಷ ಬಹುಮಾನದಲ್ಲಿ 25 ಲಕ್ಷ ಡಮಾರ್. Bigg boss Kannada 10 week 13 bigg boss ಹಾಕಿದ ಹೊಸ ಬಾಂಬ್ಗೆ ಸ್ಪರ್ಧಿಗಳು ಆಘಾತಗೊಂಡಿದ್ದಾರೆ. ಅತಿ ಹೆಚ್ಚು ಮೌಲ್ಯಕ್ಕಾಗಿ ಕಿತ್ತಾಡಿದ್ದ ಸ್ಪರ್ಧಿಗಳಿಗೆ ಇದೀಗ ಬಹುಮಾನ ಹಣದಲ್ಲಿ 25 ಲಕ್ಷ ರೂಪಾಯಿ ಲಾಸ್ ಆಗಿದೆ. ಸೋತಿರುವ ಹಣವನ್ನು ಹಿಂಪಡೆಯುವಲ್ಲಿ ಸ್ಪರ್ಧಿಗಳು ಯಶಸ್ವಿಯಾಗ್ತಾರಾ? ಹೈಲೈಟ್ಸ್. ಸ್ಪರ್ಧಿಗಳಿಗೆ ಬಿಗ್ ಶಾಕ್ ಕೊಟ್ಟ bigg boss. ಕ್ಯಾಶ್ ಪ್ರೈಸ್ನಲ್ಲಿ 25 ಲಕ್ಷ ರೂಪಾಯಿ ಲಾಸ್. 25 ಲಕ್ಷ ಮರಳಿ ಪಡೆಯಲು ಸ್ಪರ್ಧಿಗಳಿಗೆ ಇದೆ ಚಾನ್ಸ್. Bigg boss Kannada 10 ಕಾರ್ಯಕ್ರಮದಲ್ಲಿ 13ನೇ ವಾರ ಚಾಲ್ತಿಯಲ್ಲಿದೆ. ಗ್ರ್ಯಾಂಡ್ ಫಿನಾಲೆಗೆ 4 ವಾರಗಳು ಬಾಕಿ ಇವೆ. ಈ ಬಾರಿ ವಿಜೇತರಿಗೆ 50 ಲಕ್ಷ ರೂಪಾಯಿ ಕ್ಯಾಶ್ ಪ್ರೈಸ್ ಫಿಕ್ಸ್ ಆಗಿತ್ತು. ಆದ್ರೀಗ ಈ ಕ್ಯಾಶ್ ಪ್ರೈಸ್ಗೆ ಸಂಬಂಧಿಸಿದಂತೆ bigg boss ಬಿಗ್ ಟ್ವಿಸ್ಟ್ ಕೊಟ್ಟಿದ್ದಾರೆ. Bigg boss ಕೊಟ್ಟಿರುವ ಬಿಗ್ ಡೋಸ್ನಿಂದಾಗಿ 50 ಲಕ್ಷ ರೂಪಾಯಿ ಬಹುಮಾನ ಹಣದಲ್ಲಿ ಅದಾಗಲೇ 25 ಲಕ್ಷ ಡಮಾರಾಗಿದೆ. ಹೊಸ ವರ್ಷ ಹೊಸ ಲೆಕ್ಕ ಆರಂಭಿಸಿದ bigg boss. Bigg boss ಮನೆಯಲ್ಲಿ ಹೊಸ ವರ್ಷವೇ ಹೊಸ ಗದ್ದಲಕ್ಕೆ ನಾಂದಿ ಹಾಡಲಾಗಿದೆ. 13ನೇ ವಾರದ ಆರಂಭದಲ್ಲೇ ಸದ್ಯ ಇರುವ 9 ಸ್ಪರ್ಧಿಗಳ ಪೈಕಿ ಗೆಲುವಿನ ಕಿರೀಟಕ್ಕೆ ಮುತ್ತಿಟ್ಟು 50 ಲಕ್ಷ ರೂಪಾಯಿಗೆ ವಾರಸುದಾರರಾಗುವುದು ಒಬ್ಬರೇ. ಈ ಸೀಸನ್ನ ವಿಜೇತರಿಗೆ ಸಿಗುವ ಒಟ್ಟು ಮೊತ್ತಕ್ಕೆ ನೀವೆಲ್ಲರೂ ಸಮಾನ ಹಕ್ಕುದಾರರೇ. ಆದರೆ ನಿಮ್ಮ ವೈಯಕ್ತಿಕ ನಿಲುವಿನ ಅನುಸಾರ ಇಲ್ಲಿಯವರೆಗಿನ ಆಟದಲ್ಲಿ ನಿಮ್ಮ ಪಾಲು ಎಷ್ಟು ಎಂದು ತಿಳಿದುಕೊಳ್ಳುವ ಉದ್ದೇಶದಿಂದ ಈ ವಾರದ ದಿನಸಿ ಚಟುವಟಿಕೆಯನ್ನು ನೀಡಲಾಗುತ್ತಿದೆ ಎಂದು bigg boss ಘೋಷಿಸಿದರು. ಸ್ಥಾನ ಮಾನ. Bigg boss Kannada 10 ವಿನ್ನರ್ಗೆ ನೀಡಲಾಗುವ 50 ಲಕ್ಷ ರೂಪಾಯಿ ಬಹುಮಾನ ಹಣವನ್ನು 9 ಸ್ಪರ್ಧಿಗಳು ಇರುವ ಕಾರಣ 9 ಬೇರೆ ಬೇರೆ ಮೌಲ್ಯಗಳಲ್ಲಿ ವಿಂಗಡಿಸಲಾಗಿದೆ. 9 ಫಲಕಗಳು 9 ಬೇರೆ ಬೇರೆ ಮೌಲ್ಯಗಳನ್ನು ಪ್ರತಿನಿಧಿಸುತ್ತವೆ. ಇಲ್ಲಿಯವರೆಗಿನ ಆಟದಲ್ಲಿ ತಮ್ಮ ಸ್ಥಾನ, ಮಾನ, ಮೌಲ್ಯ ಏನು ಎಂಬುದರ ಬಗ್ಗೆ ಸ್ಪರ್ಧಿಗಳು ತಮ್ಮ ವೈಯಕ್ತಿಕ ನಿಲುವು ವ್ಯಕ್ತಪಡಿಸಿ ಆ ಮೌಲ್ಯದ ಫಲಕ ಇತರರ ಸಮ್ಮತಿಯ ಮೇರೆಗೆ ತಮ್ಮದಾಗಿಸಿಕೊಳ್ಳಬೇಕು. ಪ್ರತಿಯೊಬ್ಬರೂ ಈ ಮನೆಗೆ ನೀಡಿದ ಕೊಡುಗೆ, ವೀಕ್ಷಕರಿಗೆ ನೀಡಿದ ಮನರಂಜನೆ, ಆಟದಲ್ಲಿ ಪ್ರದರ್ಶನ, ತಮ್ಮನ್ನು ತಾವು ತೊಡಗಿಸಿಕೊಂಡ ರೀತಿಯ ಆಧಾರದ ಮೇಲೆ ಚರ್ಚಿಸಿ ಒಂದು ನಿಲುವಿಗೆ ಬರಬೇಕು. ನೆನಪಿರಲಿ, ನಿಮ್ಮ ಸ್ಥಾನ, ನಿಮ್ಮ ಮಾನ, ನಿಮ್ಮ ನಿರ್ಧಾರ ನಿಮ್ಮ ಕೈಯಲ್ಲಿದೆ ಎಂದು ಎಲ್ಲ ಸ್ಪರ್ಧಿಗಳಿಗೂ bigg boss ಸೂಚಿಸಿದರು. ಆಗ ಚರ್ಚೆ, ವಾದ, ವಿವಾದ, ವಾಗ್ವಾದ ಆರಂಭವಾಯಿತು. 20 ಲಕ್ಷ ಮೌಲ್ಯದ ಫಲಕಕ್ಕಾಗಿ ವಾಕ್ಸಮರ ನಡೆಯಿತು. ಕೊನೆಗೆ ಬಹುಮತದ ಆಧಾರದ ಮೇಲೆ 25,000 Varthur Santosh, 50,000 ಡ್ರೋನ್ ಪ್ರತಾಪ್, 75,000 Michael, 1 lakh Tanisha, 2 lakh Namrata, 3.50 lakh Karthik, 7 lakh Sangeetha, 15 lakh Vinay, 20 lakh Tukali Santu ಫಲಕಗಳನ್ನು ತಮ್ಮದಾಗಿಸಿಕೊಂಡರು. ಈ ವೇಳೆ ಅಸಮಾಧಾನ ಭುಗಿಲೆದ್ದಿತು. ವೋಟಿಂಗ್ ಮೂಲಕ ಫಲಕಗಳನ್ನು ನೀಡಿದ್ದಕ್ಕೆ ಕೆಲ ಸ್ಪರ್ಧಿಗಳು ರೊಚ್ಚಿಗೆದ್ದರು. ವೋಟಿಂಗ್ ಸರಿಯಾಗಿ ನಡೆಯಲಿಲ್ಲ, ವೋಟಿಂಗ್ ವೇಳೆ ಕೆಲವರು ಕೆಲವರನ್ನ ಮರೆತು ಹೋದರು ಎಂಬ ವಾದ ಶುರುವಾಯಿತು. ಹುಚ್ಚನ ಮದುವೆಲಿ ಉಂಡೋನೇ ಜಾಣ ಎಂದು ಡ್ರೋನ್ ಪ್ರತಾಪ್ ವೋಟಿಂಗ್ ಬಗ್ಗೆ ಕಾಮೆಂಟ್ ಮಾಡಿದರು. ಇದು ಬುಲ್ಶಿಟ್ ವೋಟಿಂಗ್ ಎಂದು ನಮ್ರತಾ ಕೂಗಾಡಿದರು. ಇದೇ ಮೌಲ್ಯಗಳ ಆಧಾರದ ಮೇಲೆ ನಾಮಿನೇಷನ್ ಅಧಿಕಾರ. ಈ ವಾರ ನಾಮಿನೇಷನ್ ಮಾಡುವ ಅಧಿಕಾರ ಕೇವಲ 5 ಸ್ಪರ್ಧಿಗಳಿಗೆ ನೀಡಲಾಗಿತ್ತು. ಅಧಿಕ ಮೌಲ್ಯ ಹೊಂದಿದ್ದ ತುಕಾಲಿ ಸಂತು, ವಿನಯ್, ಸಂಗೀತ, ಕಾರ್ತಿಕ್, ನಮ್ರತಾ ನಾಮಿನೇಟ್ ಮಾಡುವ ಅಧಿಕಾರ ಪಡೆದರು. ಮೌಲ್ಯದಿಂದ ಆರಂಭವಾದ ಈ ವಾರ ಸ್ಪರ್ಧಿಗಳು ಎಲ್ಲದಕ್ಕೂ ಬೆಲೆ ತೆರಲೇಬೇಕಾಗುತ್ತದೆ ಎಂದು ಇದೇ ವೇಳೆ ಸ್ಪರ್ಧಿಗಳಿಗೆ bigg boss ಎಚ್ಚರಿಸಿದರು. 5 ಸುತ್ತುಗಳಲ್ಲಿ ನಾಮಿನೇಷನ್ ಪ್ರಕ್ರಿಯೆ. ಈ ವಾರದ ನಾಮಿನೇಷನ್ ಪ್ರಕ್ರಿಯೆ 5 ಸುತ್ತುಗಳಲ್ಲಿ ನಡೆಯಿತು. ಮೊದಲನೇ ಸುತ್ತಿನಲ್ಲಿ ವರ್ತೂರು ಸಂತೋಷ್, ಎರಡನೇ ಸುತ್ತಿನಲ್ಲಿ ಡ್ರೋನ್ ಪ್ರತಾಪ್, ಮೂರನೇ ಸುತ್ತಿನಲ್ಲಿ ಮೈಕಲ್, ನಾಲ್ಕನೇ ಸುತ್ತಿನಲ್ಲಿ ಕಾರ್ತಿಕ್, ಐದನೇ ಸುತ್ತಿನಲ್ಲಿ ತುಕಾಲಿ ಸಂತು ನಾಮಿನೇಟ್ ಆದರು. ಬೆಲೆ ತೆರಬೇಕು. ಈ ವಾರ Varthur Santosh, Tukali Santu, drone Pratap, Michael, Karthik nominate ಆದರು. ನಾಮಿನೇಟ್ ಆದ 5 ಸ್ಪರ್ಧಿಗಳ ಒಟ್ಟು ಮೌಲ್ಯ 25 ಲಕ್ಷ. ಮೌಲ್ಯದಿಂದ ಆರಂಭವಾದ ಈ ವಾರ ಸ್ಪರ್ಧಿಗಳು ಎಲ್ಲದಕ್ಕೂ ಬೆಲೆ ತೆರಲೇಬೇಕಾಗುತ್ತದೆ ಎಂದು ಮೊದಲೇ bigg boss ಹೇಳಿದ್ದರಿಂದ bigg boss Kannada 10 season ವಿಜೇತರಿಗೆ ಮೀಸಲಾಗಿದ್ದ 50 ಲಕ್ಷ ರೂಪಾಯಿ ಬಹುಮಾನ ಹಣದಲ್ಲಿ 25 ಲಕ್ಷ ರೂಪಾಯಿ ಹಣವನ್ನು ಮೈನಸ್ ಮಾಡಲಾಯಿತು. ಸದ್ಯ ಸ್ಪರ್ಧಿಗಳ ಪೈಕಿ ಉಳಿದಿರುವುದು 25 ಲಕ್ಷ ರೂಪಾಯಿ ಮಾತ್ರ. ಮರಳಿ ಪಡೆಯಲು ಟಾಸ್ಕ್ಗಳಿವೆ. ಸಮಥಿಂಗ್ ಸ್ಪೆಷಲ್ ಬಹಳ ಮಜವಾಗಿದೆ ಅಲ್ವೇ? ಕಳೆದುಕೊಂಡಿದ್ದನ್ನು ಗಂಭೀರವಾಗಿ ಪರಿಗಣಿಸುತ್ತಿರುವ ಕೆಲವರು ಎದೆಗುಂದುವ ಅವಶ್ಯಕತೆ ಇಲ್ಲ. 25 ಲಕ್ಷ ರೂಪಾಯಿ ಮತ್ತೆ ಗಳಿಸುವ ಸಲುವಾಗಿ ಈ ವಾರದ ಟಾಸ್ಕ್ಗಳು ರೂಪುಗೊಂಡಿವೆ. ಈ ವಾರ ನಡೆಯಲಿರುವ ಒಂದೊಂದು ಟಾಸ್ಕ್ಗೂ ಒಂದೊಂದು ಮೌಲ್ಯ ನಿಗದಿ ಮಾಡಲಾಗಿದೆ. ಸ್ಪರ್ಧಿಗಳು ಟಾಸ್ಕ್ ಗೆದ್ದು ಈಗಾಗಲೇ ಸೋತಿರುವ ಮೌಲ್ಯವನ್ನು ಮರಳಿ ಪಡೆಯಬಹುದು. ವಾರದ ಅಂತ್ಯದಲ್ಲಿ ಈ ಮನೆಯ ಖಾತೆಯಲ್ಲಿ ಉಳಿಯುವ ಅಷ್ಟು ಮೊತ್ತ ಈ ಸೀಸನ್ನ ವಿಜೇತರ ಪಾಲಾಗುತ್ತದೆ. ವಿಜೇತರಿಗೆ ಸಿಗುವ ಬಹುಮಾನದ ಮೊತ್ತ ಎಷ್ಟು ಎಂಬುದು ನಿಮ್ಮ ಕೈಯಲ್ಲೇ ಇದೆ ಎಂದು ಸ್ಪರ್ಧಿಗಳಿಗೆ bigg boss ತಿಳಿಸಿದ್ದಾರೆ.